ಇನ್ನು Bigg Boss ಮನೇಲಿ ತುಂಬ ಕ್ಯೂಟ್ ಕಪಲ್ ಅಂತಾನೆ ನೀವು ಮತ್ತು ಶಿಶಿರ್ ಅವ್ರು ಕಾಣಿಸ್ಕೊಂಡಿದ್ದು. ಸೊ ಏನು ಫ್ಯೂಚರ್ ಪ್ಲ್ಯಾನ್ಸ್ ಏನಾದರೂ ಇದೆಯಾ ಶಿಶಿರ್ ಶಿಶಿರ್ ಅವ್ರ ಜೊತೆ? ಯಾಕಂದರೆ ನೀವು ಹೇಳಿದ್ರಿ ಹೊರಗಡೆ ಬಂದ ಮೇಲೂ ಈ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿ, ಹೋಗ್ತಾ ಇರುವಾಗಲೂ ಕಣ್ಣಲ್ಲಿ ನೀರಿತ್ತು, ಏನು ಹೇಳ್ತೀರಿ?
ಶಿಶಿರ್ ನನ್ನ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಸಪೋರ್ಟ್ ಸಿಸ್ಟಮ್, ಎಲ್ಲ ಥರದ್ರಲ್ಲೂ ನನಗೆ ಸಪೋರ್ಟ್ ಮಾಡಿದ್ದಾರೆ. ಎಮೋಷ್ನಲ್ ಆಗಿ ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅವರು. ಎಲ್ಲೆಲ್ಲಿ ನನಗೆ ಒಂದು ಅಪವಾದಗಳು ಬಂತೋ ಅಲ್ಲಲ್ಲಿ ನನಗೆ ಸ್ಟ್ಯಾಂಡ್ ತೊಗೊಂಡಿದ್ದಾರೆ, ಪ್ರಾಮಾಣಿಕವಾಗಿ ಸ್ಟ್ಯಾಂಡ್ ತೊಗೊಂಡಿದ್ದಾರೆ. ಏಕೆಂದರೆ ಅವ್ರಿಗೆ ಗೊತ್ತಿತ್ತು ಯಾವ್ದು ಸತ್ಯ ಯಾವುದು ಸುಳ್ಳು ಅಂತ. ಆ್ಯಂಡ್ ವ್ಯಕ್ತಿಯಾಗಿ ಅವ್ರು ಗೆದ್ದಿದ್ದಾರೆ, ಜನರನ್ನ ಗೆದ್ದಿದ್ದಾರೆ. ಅಲ್ಲಿರೋ ಕಂಟೆಸ್ಟೆಂಟ್ಸ್ ಇನ್ಕ್ಲೂಡಿಂಗ್ ಕಂಟೆಸ್ಟೆಂಟ್ಸ್ ಕೂಡ ವ್ಯಕ್ತಿಯಾಗಿ ಅವರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಶಿಶಿರ್ ನನ್ನ ಮಧ್ಯೆ ಇರೋದು, ಅವರು ಆ್ಯಕ್ಚುಲಿ ಎಲಿಮಿನೇಟ್ ಆಗ್ತಾ ಮಾತು ಹೇಳಿ ಹೋಗ್ತಾರೆ, ಒಂದಷ್ಟು ಹಣೆಪಟ್ಟಿಗಳನ್ನ ಕೊಟ್ಟಿರ್ತಾರೆ. ಈಗ ನಾನು ಅದನ್ನೇ ಹೇಳಿದ್ದು, ಕಂಟೆಸ್ಟೆಂಟ್ಸ್ಗಳು ಯಾ ಯಾವ ರೀತಿ ಆ ಥರ ಮಾತಾಡ್ತಾರೋ ಆ ಥರದ್ರಲ್ಲಿ ನಾವು ಪ್ಲೇ ಅಲಾಂಗ್ ಮಾಡ್ತಾ ಇದ್ವಿ ಹೊರತು ನಮ್ಮಿಬ್ಬರ ಮಧ್ಯೆ ಏನೂ ಇರಲ್ಲ. ಒಂದಷ್ಟು ಹಣೆಪಟ್ಟಿಗಳನ್ನ ಕೊಟ್ಟಿರ್ತಾರೆ, ಅದು ಅದು ಯಾವುದೂ ಇಲ್ಲ, ಅದೆಲ್ಲ ಸುಳ್ಳು. ನಿಷ್ಕಲ್ಮಶವಾದ ಒಂದು ಸ್ನೇಹ ಇರುತ್ತೆ ನಮ್ಮಿಬ್ಬರ ಮಧ್ಯೆ. ಆ್ಯಂಡ್ ಇವಾಗಲೂ ಇದೆ ಟಿಲ್ ಡೇಟ್. ಆ್ಯಂಡ್ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡ್ತೀನಿ ಹೊರತು ಬೇರೆ ಏನೂ ಇಲ್ಲ. ಆ್ಯಂಡ್ ಫ್ಯೂಚರ್ ಪ್ಲ್ಯಾನ್ಸ್ ಅಂದರೆ ಅವ್ರ ಜೊತೆಗೆ ಒಂದಷ್ಟು ಪ್ರಾಜೆಕ್ಟ್ಸ್ ಮಾಡಬೇಕು ಅಂತಿದೆ. ಆ್ಯಂಡ್ ಅವ್ರ ಆಸೆ ಇರುತ್ತೆ ಒಂದು ಡಾಗ್ ಶೆಲ್ಟರ್ ಮಾಡಬೇಕು ಅಂತ. ಕೋ ಇನ್ಸಿಡೆಂಟ್ಲಿ ಸೇಮ್ ಥಿಂಗ್ ಸೇಮ್ ನನಗೂ ಒಂದು ಡಾಗ್ ಶೆಲ್ಟರ್ ಮಾಡಬೇಕು ಅಂತ ಆಸೆ ಇರುತ್ತೆ. ಪ್ರಾಣಿ ಪ್ರೇಮಿಗಳು ಇಬ್ಬರೂ, ಅನಿಮಲ್ ಲವರ್ಸ್. ಸೊ ಇಬ್ಬರು ಸೇರಿ ಒಂದು ಡಾಗ್ ಶೆಲ್ಟರ್ ಮಾಡಿದ್ರೆ I think that'll be great.